ನಮಸ್ಕಾರ ಸ್ನೇಹಿತರೆ, ಕನ್ನಡ ಚಿತ್ರರಂಗದ ಖ್ಯಾತ ಹಿರಿಯ ನಟ ಮೈಸೂರು ಲೋಕೇಶ್ ಅವರ ಪುತ್ರ ಆದಿ ಲೋಕೇಶ್ ಕೂಡ ಸಿನಿಪ್ರಿಯರಿಗೆ ಅಚ್ಚುಮೆಚ್ಚು. ಖಳನಟರಾಗಿ, ನಾಯಕ ನಟರಾಗಿಯೂ ಆದಿ ಸಖತ್ ಸೌಂಡ್ ಮಾಡಿದ್ದಾರೆ. ಇನ್ನು ಶಿವರಾಜ್ ಕುಮಾರ್ ನಟನೆಯ ಬ್ಲಾಕ್ ಬಸ್ಟರ್ ಜೋಗಿ ಸಿನಿಮಾದಲ್ಲಿ ಬಿಡ್ಡ ಪಾತ್ರದಲ್ಲಿ ಆದಿ ಲೋಕೇಶ್ ಎಲ್ಲರ ಗಮನ ಸೆಳೆದಿದ್ದರು. ಅಲ್ಲಿಂದ ಆದಿ ಅವರನ್ನ ಬಹುತೇಕರು ಬಿಡ್ಡ ಎಂದೇ ಕರೆಯುತ್ತಿದ್ದಾರೆ. ಇನ್ನು ಪೂಜಾರಿ ಸಿನಿಮಾ ಮೂಲಕ ನಾಯಕ ನಟನಾಗಿಯೂ ಮಿಂಚಿದ್ದ ಅವರು ಕೆಲ ವರ್ಷಗಳಿಂದ ಸಿನಿಮಾಗಳಲ್ಲಿ ಅಷ್ಟಾಗಿ ಕಾಣಿಸ್ಕೊಳ್ತಿಲ್ಲ. ಇನ್ನು ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಅವರು ತಮ್ಮ ಎರಡು ಮದುವೆ, ಡಿವೋರ್ಸ್ ಸೇರಿ ವೈಯಕ್ತಿಕ ವಿಚಾರ ಹಾಗೂ ಖಾಸಗಿ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ನನ್ನ ಮೊದಲ ಪತ್ನಿ ಸೌಮ್ಯ 2004ರಲ್ಲಿ ಮಗ ಹುಟ್ಟಿದ್ದ. ಹೆಂಡತಿ ಮಗು ಮೈಸೂರಿನಲ್ಲಿದ್ರು. ಒಂದು ಬಾರಿ ಮಾತ್ರ ನೋಡಿಕೊಂಡು ಹೋಗಿದ್ದೆ. ಆಗ ಜೋಗಿ ಸಿನಿಮಾದಲ್ಲಿ ಫುಲ್ ಬ್ಯುಸಿ ಇದ್ದೆ. ಹಾಗಾಗಿ ನಾನು ಮೈಸೂರು ಕಡೆಗೆ ಬರೋಕೆ ಆಗ್ಲಿಲ್ಲ. ಇದೇ ವಿಚಾರಕ್ಕೆ ಮನಸ್ತಾಪ ಆಗಿತ್ತು. ಸೌಮ್ಯ ಅವರನ್ನ ಮತ್ತೆ ವಾಪಸ್ ಬರುವಂತೆ ಕೇಳ್ಕೊಂಡೆ. ಆದ್ರೆ ಅವರು ತನ್ನ ತಂದೆ ಕಾಲು ಹಿಡಿದು ಕ್ಷಮೆ ಕೇಳಬೇಕು ಎಂದು ಕೇಳಿದ್ರು. ಆಗ ನನಗೆ ಈಗೋ ಹರ್ಟ್ ಆಗಿತ್ತು. ಮದುವೆ ಆಗ್ಬೇಕಾದ್ರೆ ಅವರ ಕಾಲು ಹಿಡಿಯಲಿಲ್ಲ, ಈಗ ಯಾಕೆ ಹಿಡಿಯಬೇಕು ಎಂಬ ಈಗೋ ಅಷ್ಟರ ಮಟ್ಟಿಗೆ ಇತ್ತು ಎಂದು ತಮ್ಮ ಖಾಸಗಿ ವಿಚಾರಗಳನ್ನ ಸಂದರ್ಶನದಲ್ಲಿ ಆದಿ ಹೇಳ್ಕೊಂಡಿದ್ದಾರೆ. ಬಳಿಕ ನಾನು ಬಿಂದಾಸ್ ಆಗಿದ್ದೆ. ಆಗ ನನಗೆ ಅರುಣ ಎಂಬ ಮಾಡೆಲ್ನ ಪರಿಚಯವಾಯಿತು. ಅವರು ಆಗಲೇ ಮಿಸ್ ಬೆಂಗಳೂರು ಕಿರೀಟ ಮುಡಿಗೇರಿಸಿಕೊಂಡಿದ್ರು. ಆಮೇಲೆ ನಾವಿಬ್ರು ಮದುವೆ ಆಗಲು ನಿರ್ಧರಿಸಿದೆವು. ಬೆಂಗಳೂರಿನ ದೇವಸ್ಥಾನದಲ್ಲೇ ಮದುವೆ ಆದ್ವು. ಆಗ ಅದು ಭಾರಿ ವಿವಾದಕ್ಕೆ ಕಾರಣವಾಯಿತು. ಯಾವುದೇ ಸಂಬಂಧವನ್ನ ಮುಗಿಸಿ ನಂತರ ಮತ್ತೊಂದು ಸಂಬಂಧದ ಕಡೆ ಹೋಗ್ಬೇಕಿತ್ತು. ಆಗ ಮದುವೆ ಸುದ್ದಿ ಪತ್ರಿಕೆಗಳಲ್ಲಿ ಪ್ರಕಟವಾಯಿತು. ಆಗ ದೊಡ್ಡ ಸುದ್ದಿಯಾಗಿ ಮೊದಲ ಹೆಂಡತಿ ಸೌಮ್ಯ ನನಗೆ ನೇರವಾಗಿ ಮದುವೆ ಆಗಿದ್ದು ನಿಜಾನಾ ಅಂತ ಕೇಳಿದಳು. ನಾನು ಹೌದು ಎಂದೆ. ಆಗ ಆಯ್ತು ಚೆನ್ನಾಗಿರು ಎಂದು ಸುಮ್ಮನಾದಳು. ಆಗ ಲೀಗಲ್ ಆಗಿ ಡಿವೋರ್ಸ್ ಕೊಡಲು ನಿರ್ಧರಿಸಿದೆ ಎಂದಿದ್ದಾರೆ. ನಾನು ಆಗ ಬ್ಯುಸಿ ಆಗಿದ್ದೆ. ದುಡ್ದಿದ್ದೆಲ್ಲ ಫುಲ್ ಪಾರ್ಟಿಗೆ ಖರ್ಚಾಗ್ತಿತ್ತು. ಇವತ್ತಿನವರೆಗೆ ನಾನು ಡ್ರಗ್ಸ್ ತಗೊಂಡಿಲ್ಲ. ನಾನು ಮನೆಯಲ್ಲೇ ಇರ್ತಿರ್ಲಿಲ್ಲ. ಬಳಿಕ ನನಗೆ ಹಾಗೂ ಅರುಣ ಮಧ್ಯೆ ಗಲಾಟೆ ಶುರುವಾಗುತ್ತೆ. ಅರುಣ ನನ್ನ ಮೇಲೆ ವರದಕ್ಷಿಣೆ ಕೇಸ್ ಕೂಡ ಹಾಕಿದ್ಲು. ಬಳಿಕ ನನ್ನ ಮೇಲಿನ ಕೇಸ್ ವಾಪಸ್ ಪಡೆಯುತ್ತಾರೆ. ಬಳಿಕ ಇಬ್ಬರೂ ದೂರವಾದ್ವು. ನಮ್ಮಿಬ್ಬರಿಗೂ ಏನೂ ಬೇಕಾಗಿರ್ಲಿಲ್ಲ. ಅರುಣ, ಸೌಮ್ಯ ಇಬ್ಬರೂ ನನ್ನಿಂದ ನಯಾ ಪೈಸಾ ಪರಿಹಾರವೂ ಕೇಳಲಿಲ್ಲ. ಆಗ ಹಲವು ವರ್ಷಗಳ ಕಾಲ ಒಬ್ಬನೇ ಇದ್ದೆ. ನಂತರ ಮತ್ತೆ ನಾನು ಹಾಗೂ ಮೊದಲ ಪತ್ನಿ ಸೌಮ್ಯ ಒಂದಾದವು. ಅರುಣ ಕೂಡ ಮತ್ತೊಂದು ಮದುವೆ ಆದ್ರು ಎಂದು ತಮ್ಮ ಜೀವನದಲ್ಲಿ ಎದುರಾದ ತಿರುವುಗಳನ್ನ ಆದಿ ಬಿಚ್ಚಿಟ್ಟಿದ್ದಾರೆ. ಸೌಮ್ಯ ವಿಚಾರದಲ್ಲಿ ಅಹಂನಿಂದಲೇ ನಾನು ಅರುಣನ ಎರಡನೇ ಮದುವೆ ಆಗಿದ್ದು. ನಾನು ಅನ್ನೋ ಅಹಂ ಹೋದಾಗ ನಿಜವಾದ ಜೀವನ ಅರ್ಥವಾಗುತ್ತೆ. ಈ ಎರಡು ಘಟನೆ ಬಳಿಕ ನನಗೆ ನಿಜವಾದ ಪ್ರೀತಿ ಸಂಬಂಧದ ಮೌಲ್ಯಗಳ ಬಗ್ಗೆ ಅರ್ಥವಾಯಿತು. ಒಬ್ಬನೇ ಇದ್ದು ಇದ್ದು ಜೀವನ ಮತ್ತೊಬ್ಬರನ್ನ ಒಪ್ಪಿಕೊಳ್ಳಲು ಆಗ್ತಿರ್ಲಿಲ್ಲ. ಹಾಗಾಗಿ ಒಂಟಿಯಾಗಿ ಇರ್ತಿದ್ದೆ ಎಂದು ಆದಿ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.